ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ವೀಕ್ಷಕರೇ, welcome to Rich Stars YouTube channel. ನಾನು ನಿಮ್ಮ ಆಸ್ಟ್ರೋ ನ್ಯೂಮರಾಲಜಿಸ್ಟ್ RADHASHRI. So ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ Stones ಹಾಕೋವಾಗ ಅಥವಾ ನೀವು ಯಾರಿಗಾದ್ರೂ ಅಸ್ಟ್ರಾಲಜರ್ಸ್ ಹತ್ರ ಕೇಳೋವಾಗ ಅವರು ಹೇಳಿದ್ದನ್ನ ಕೇಳೋ ಮುಂಚೆ ನಿಮಗೆ ಒಂದು ಸ್ವಲ್ಪ ಭಗವಂತ ಜ್ಞಾನ ಕೊಟ್ಟಿದ್ದೇನಲ್ವಾ, ನೀವು ಯೂಟ್ಯೂಬ್ ವಿಡಿಯೋಸ್ ನೋಡ್ತೀರಾ, ನಿಮಗೂ ಸ್ವಲ್ಪ ಟಚ್ ಇರುತ್ತೆ. ಸೊ ಹಾಗಾಗಿ ಯಾರೋ ಹೇಳಿದ್ದನ್ನ ಕೇಳೋದಕ್ಕಿಂತ ಕ್ವಶನ್ ಮಾಡೋಕ್ಕೆ ಶುರು ಮಾಡಿ. ಹಾಗೆ ಕೆಲವೊಮ್ಮೆ ತಪ್ಪು ನಿರ್ಧಾರಗಳು ಮನುಷ್ಯನಿಗೆ ಬ್ಯಾಡ್ ಟೈಮಲ್ಲಿ ಬ್ಯಾಡ್ ಡಿಸಿಷನ್ಸು ಹೇಗೆ ಡೌನ್ಫಾಲ್ ಮಾಡುತ್ತೆ ಅಂತ ಹೇಳಿ ಈ ಚಾರ್ಟಲ್ಲಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಬನ್ನಿ. ಇದು Stones Stones ಬ್ಯಾಡ್ ಟೈಮಲ್ಲಿ ಹಾಕಿದ್ದಾರೆ ಅವ್ರಿಗೆ, ಅದರಿಂದ ಎಷ್ಟು ಸಮಸ್ಯೆ ಆಗಿದೆ ಅಂತ ಹೇಳಿ. ಹಾಗೆ ಮೊದಲೇ ಬಾರಿ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ಗೋಸ್ಕರ. ಸೊ ಇದರಲ್ಲಿ ನಾನು ಡಿ ಒನ್ ಮತ್ತು ಡಿ ನೈನ್ ಎರಡೂ ತಗೊಂತೀನಿ. ಸಿ ಡಿ ನೈನ್ ತುಂಬ ಮುಖ್ಯ ಅಂತ ಹೇಳಿ ಪ್ರತಿ ವಿಡಿಯೋದಲ್ಲೂ ನಾನು ಆಲ್ಮೋಸ್ಟ್ ಅಲ್ಲಿ ನಿಮಗೆ ಹೇಳ್ತಾನೆ ಇರ್ತೀನಿ. ಸೊ ಹಾಗಾಗಿ ಸ್ವಲ್ಪ ಅಲರ್ಟ್ ಆಗಿರಿ, ಚಾನಲ್ನ ನೋಡೋರಾದ್ರೂ ಅಲರ್ಟ್ ಆಗಿರಿ, ಬೇರೆಯವ್ರ ವಿಚಾರ ಅವಶ್ಯಕತೆ ಇಲ್ಲದೆ ಇರೋದ್ರಿಂದ. ಯಾಕೆಂದ್ರೆ ಇಷ್ಟು ಜನ್ರೇಷನ್ನು ಇಷ್ಟು ಟೆಕ್ನಾಲಜಿ ಬಂದಿದ್ರು ಇವತ್ತಿಗೂ ತುಂಬಾ ಜನ, ಅದು ಯಂಗ್ಸ್ಟರ್ಸೇ ರಾಂಗ್ ಪರ್ಸನ್ಸ್ನ ಸೆಲೆಕ್ಟ್ ಮಾಡ್ಕೋತಾರೆ, ಎಸ್ಪೆಷಲಿ ಅಸ್ಟ್ರಾಲಜಿ ವಿಚಾರದಲ್ಲಿ. ಸೊ ಹಾಗಾಗಿ ಬಿ ಕೇರ್ಫುಲ್. Stones ಹಾಕೋವಾಗ ಕೆಲವೊಮ್ಮೆ ಕೆಲವೊಂದು ರೀಸನ್ಗೋಸ್ಕರ Stones ಹಾಕ್ಸಿರ್ತೀವಿ, ಕೆಲವ್ರಿಗೆ ಮದ್ವೆಗೆ ಹಾಕ್ಸಿರ್ತೀವಿ, ಜಾಬ್ಗೆ ಹಾಕ್ಸಿರ್ತೀವಿ. ಅದು ಟೈಮ್ ಕೊಟ್ಟಿರ್ಬೇಕು. ನೀವು ಯಾವ ಅಸ್ಟ್ರಾಲಜರು ನಿಮ್ಗೆ ಕೊಟ್ಟಿರ್ತಾರಲ್ವಾ, ಅವರು ಟೈಮ್ ಕೊಡ್ಬೇಕು ನಿಮ್ಗೆ. ಸೊ ತುಲಾ ಲಗ್ನ ಈ ಒಂದು ಜಾತಕನದು ಲಗ್ನ ಹದಿನೆಂಟು ಡಿಗ್ರಿ ಇದೆ. ಸೊ ನಾಲ್ಕನೇ ಮನೆಯಲ್ಲಿ ಶನಿ ವಕ್ರಿ, ಹಾಗೆ ರಾಹು ಇದ್ದಾರೆ. ರಾಹು ಕೇತು ಆಲ್ವೇಸ್ ವಕ್ರಿ ನಿಮಗೆ ಗೊತ್ತು. ಅಗೇನ್ ಹತ್ತನೇ ಮನೆಯಲ್ಲಿ ಕೇತು, ಇಲ್ಲಿ ಶನಿ ವಕ್ರಿ ಆಗಿದ್ದಾರೆ, ಸ್ಪೇಸ್ ಕಡಿಮೆ ಇರೋದ್ರಿಂದ. ಐದನೇ ಮನೆಯಲ್ಲಿ ಅವ್ರಿಗೆ ಕುಜ, ಆರನೇ ಮನೆಯಲ್ಲಿ ಶುಕ್ರ. ಇದೇ ನಾನು ಇವಾಗ ನಿಮ್ಗೆ ಹೇಳಲಿಕ್ಕೆ ಹೊರಟಿರೋದು. ದಯವಿಟ್ಟು ಯಾರ್ಯಾರು Stones ಹಾಕಿದೀರಾ, ನೀವು ಯಾವ ವಿಚಾರಕ್ಕೆ ಹಾಕಿದೀರಾ, ಕೆಲವೊಂದು Stones ಲೈಫ್ ಲಾಂಗ್ ಇರುತ್ತೆ, ಕೆಲವೊಂದು ಆ ದಶಕ್ ಕೊಟ್ಟಿರ್ತಾರೆ, ಅಥವಾ ಕೆಲವೊಂದು ಎಸ್ಪೆಷಲಿ ಈ ಜ್ಯುವೆಲರಿ ಶಾಪ್ ಅವರು ಯಾವ ರಾಶಿ ಆ ರಾಶಿಗೆ ಹಾಕಿ ಹಾಕಿ ಕಳಿಸ್ತಾ ಇರಿ, ಅವ್ರಿಗೆ ಬಿಸ್ನೆಸ್ ಆಗ್ಬೇಕು ಅಷ್ಟೇನೆ. ಸ್ಟೋನ್ ಪವರ್ಫುಲ್ ಇದೆಯಾ ಇಲ್ವಾ ಏನಿಲ್ಲ. ನೆಕ್ಸ್ಟ್ ಗುರುಗ್ರಹರು, ಇದು ಡಿ ಒನ್, ಈ ಜಾತಕನ ಡಿ ಒನ್. ಸೊ ಇಲ್ಲಿ ಪ್ರಾಬ್ಲಮ್ ಏನಾಗಿದೆ ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಈ ದ ಈ ದಶನಾಥನಿಗೆ ಅಥವಾ ಈ ಜಾತಕನಿಗೆ ಈಗ ನಡೀತಾ ಇರೋದು ಚಂದ್ರ ಮಹಾದಶ. ಸೊ ಫಸ್ಟ್ ಆಫ್ ಆಲ್ ಏನಪ್ಪಾ ಅಂತ ಹೇಳಿದ್ರೆ ನೋಡಿ, ಯೂಶಲಿ ನೋಡಿದಾಗ ಏನ್ ಹೇಳ್ತೀವಿ, ಸೆವೆಂತ್ ಹೌಸ್ ಅಲ್ಲಿ ಸೊ ಮದುವೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬುಧ ಮತ್ತೆ ಚಂದ್ರ ಇಬ್ರು ಇದ್ದಾರೆ. ಸೊ ಬುಧ ಈ ಜಾತಕನಿಗೆ ಒಂಬತ್ತು ಮತ್ತು ಹನ್ನೆರಡನೇ ಮನೆ ಅಧಿಪತಿ, ಚಂದ್ರ ಹತ್ತನೇ ಮನೆ ಅಧಿಪತಿ. ಮದುವೆ ಜೀವನ ತುಂಬಾ ಚೆನ್ನಾಗಿರುತ್ತೆ. ಸೊ ಈ ತರ ನಿಮ್ಗೆ ಹೇಳ್ತಾರೆ. ಅಥವಾ ಸೆವೆಂತ್ ಹೌಸ್ ಅಲ್ಲಿ ಬುಧ ಇರೋದ್ರಿಂದ ಒಂದ್ ಮ್ಯಾರೇಜ್ ಬ್ರೋಕ್ ಆಗಬಹುದು ಸಾಧ್ಯತೆ ಇರುತ್ತೆ, ಬ್ರೇಕಪ್ಸ್ ಇರುತ್ತೆ ಅಂತ ಹೇಳಿ. ಮತ್ತೆ ಡೆಸ್ಪಾಸಿಟರ್ ಇನ್ ಫಿಫ್ತ್ ಹೌಸ್ ಅಲ್ವಾ, ಆದ್ರೂ ಯಾಕೆ ಸಮಸ್ಯೆ ಆಯ್ತು ಮ್ಯಾರೇಜ್ ಅಲ್ಲಿ ನೋಡೋಣ ಬನ್ನಿ. ನೋಡಿ, ತುಂಬಾ ಜನ ಏನ್ ಅನ್ಕೋತೀರಾ, ಇಲ್ಲಿ ನೋಡಿ ಶುಕ್ರ ಉಚ್ಚ ಇದ್ದಾನೆ ಅಂತ ಹೇಳಿ ಅನ್ಕೋತೀರಾ, ಬಟ್ ಅದು ಲಗ್ನದಿಂದ ಆರನೇ ಮನೆ ಲಗ್ನಾಧಿಪತಿ ಅಲ್ವಾ ಮೇಡಮ್? ಹೌದು, ಲಗ್ನಾಧಿಪತಿ ಹೋಗಿ ಆರರಲ್ಲಿ ಉಚ್ಚ ಸ್ಥಾನದಲ್ಲಿ ಕೂತಿದ್ದಾರೆ. ಮತ್ತೆ ತುಲಾ ಲಗ್ನಕ್ಕೆ ಶುಕ್ರ ಎಂಟನೇ ಮನೆ ಅಧಿಪತಿ ಕೂಡ. ಸೊ ಹಾಗಾಗಿ ದಯವಿಟ್ಟು ತುಲಾ ಲಗ್ನದವರು ನಿಮ್ ಶುಕ್ರ ಎಲ್ಲೇ ಇರ್ಲಿ ಜಾತಕದಲ್ಲಿ, ಶುಕ್ರ ದಶ ನಡೀತಿಲ್ಲ ಅಂತ ಹೇಳಿದ್ರೆ ಸ್ಟೋನ್ ಎಸ್ಪೆಷಲಿ ಡೈಮಂಡ್, ಜಿರ್ಕಾನು ಏನಾದ್ರು ಹಾಕಿದ್ರೆ ಸ್ವಲ್ಪ ನೀವು ಗಮನ ಕೊಡ್ಬೇಕಾಗುತ್ತೆ. ಯಾವ ವಿಚಾರಕ್ಕೋಸ್ಕರ ಹಾಕಿದೀರಾ? ಅಗೈನ್ ಡೆಸ್ಪಾಸಿಟರ್ ಎಲ್ಲಿ ಕೂತಿದ್ದಾರೆ ನೋಡಿ, ಜುಪಿಟರ್ ನೈನ್ತ್ ಹೌಸ್. ಸೊ ಹಾಗಾಗಿ ಇವ್ರಿಗೆ ರಾಂಗ್ ಟೈಮಲ್ಲಿ ಒಂದು ಕ್ಯಾಟ್ಸ್ I ಹಾಕಿದ್ದಾರೆ ಕೇತುಗೆ. ನಾನು ಲಾಸ್ಟ್ ವಿಡಿಯೋದಲ್ಲೂ ಹೇಳಿದ್ದೀನಿ, ಯಾರ್ಯಾರು ಈ ಈ ಚಾನಲ್ ನೋಡ್ತಿರೋ ಕ್ಯಾಟ್ಸ್ I ಹಾಕಿದ್ರೆ ಫಸ್ಟ್ ರಿಮೂವ್ ಮಾಡಿ. ಹನ್ನೊಂದು ಮನೆ ಕೇತು ಇದೆ ಅಂತ ಹಾಕ್ಸಿರ್ಬಹುದು, ಹತ್ತನೇ ಮನೆ ಕೇತು ಇದೆ ಅಂತ ಹಾಕ್ಸಿರ್ಬಹುದು, ದಯವಿಟ್ಟು ರಿಮೂವ್ ಮಾಡಿ. ಕೇತು ಆಲ್ವೇಸ್ ಕೇತು ಕೇತು ಕೆಲ್ಸನೇ ಡಿಟ್ಯಾಚ್ ಮಾಡೋದು. ಇವ್ರಿಗೆ ಕೇತು ಅದು ಜೋಡಿನಲ್ಲಿ ಬೇರೆ ಹಾಕ್ಸ್ಬಿಟ್ಟಿದ್ದಾರೆ, ಡಾಲರ್ ಹಾಕ್ಸಿದ್ದಾರೆ, ಒಂದು ಜಿರ್ಕಾನು ಅದ್ರ ಜೊತೆಗೆ ಒಂದು ಕ್ಯಾಟ್ಸ್ I dollar ಒಳಗಡೆ ಇಟ್ಕೊಳ್ಳಿ, ಆ ಸೂಪರ್ ಅಂತ ಹೇಳಿ. ಈ ವ್ಯಕ್ತಿಗೆ ಮ್ಯಾರೇಜ್ ಆಗಿ ವಿತ್ ಇನ್ ಸಮ್ ಪೀರಿಯಡ್ ಅಲ್ಲಿ ಈಗ ಡಿವೋರ್ಸ್ ನಡೀತಾ ಇದೆ ಒಂದು. ಎರಡನೇದು ಜಾಬ್ ಇಲ್ಲ ಅವ್ರಿಗೆ ಸರಿಯಾಗಿ, ಜಾಬ್ ಹತ್ರ ತೊಂದ್ರೆ. ಹತ್ತನೇ ಮನೆ ಕೇತು ಆಕ್ಟಿವೇಟ್ ಮಾಡಿದ್ರೆ ಇನ್ನೇನಾಗುತ್ತೆ? ನಡೀತಾ ಇರೋದು ಚಂದ್ರದಶ. ನೀವು ಯಾರನ್ನ ಆಕ್ಟಿವೇಟ್ ಮಾಡ್ಬೇಕು? ಚಂದ್ರ ಕೂತಿರೋ ನಕ್ಷತ್ರನ ಆಕ್ಟಿವೇಟ್ ಮಾಡ್ಬೇಕು. ಇವ್ರಿಗೆ ಅಗೈನ್ ಅಶ್ವಿನಿ ನಕ್ಷತ್ರದಲ್ಲಿ, ಸೊ ಡಬಲ್ ಕೇತು ಆಕ್ಟಿವೇಟ್ ಆಯ್ತಲ್ವಾ? ಸೊ ಹಾಗಾಗಿ ದಯವಿಟ್ಟು ಯಾರ್ಯಾರು ಕ್ಯಾಟ್ಸ್ I ಹಾಕಿದೀರಾ, ಜಿರ್ಕಾನ್ ಹಾಕಿದೀರಾ, ಡೈಮಂಡ್ ಹಾಕಿದೀರಾ, ಸೊ ಏನ್ ಪರ್ಪಸ್ಗೆ ಹಾಕಿದೀರಾ, ನಿಮ್ಗೆ ಯಾರು ಗೈಡ್ ಮಾಡಿದ್ದಾರೆ, ಅವ್ರು ಹೇಳಿರ್ತಾರೆ ನಿಮ್ಗೆ ಯಾವ ವಿಚಾರವಾಗಿ ಗೈಡ್ ಮಾಡಿದೀವಿ ಅಂತ ಹೇಳಿ, ಅದನ್ನ ನೀವು ತಿಳ್ಕೊಳ್ಳಿ. ಓಕೆ, ನೆಕ್ಸ್ಟ್ ಎರಡನೇ ವಿಚಾರ. ತುಂಬಾ ಸರಿ ನಾನು ಎಲ್ಲಾ ಚಾನ್ ಎಲ್ಲಾ ಒಂದು ವಿಡಿಯೋಸ್ ಅಲ್ಲೂ ನಾನು ನಿಮ್ಗೆ ಹೇಳ್ತಾನೆ ಇರ್ತೀನಿ, ನವಾಂಶ is the fruit, ಜನ್ಮ ಜಾತಕ ನೋಡಿ, ನಾರ್ಮಲ್ ಪಂಡಿತರ ಹತ್ರ ಹೋಗಿ ಚಾರ್ಟ್ನ ಹಾಳು ಮಾಡ್ಕೋಬೇಡಿ ಅಂತ ಹೇಳಿ. ಬನ್ನಿ, ನವಾಂಶದಲ್ಲಿ ಇವರ ಲಗ್ನ ಬಂದು ಮೀನ ಲಗ್ನ. ಸೊ ಲಗ್ನದಲ್ಲಿ ಯಾರ್ಯಾರಿದ್ದಾರೆ ಇಲ್ಲಿ ನಾನು ಸ್ವಲ್ಪ ಸೈಡಲ್ಲಿ ಬರೀತೀನಿ ನಿಮ್ಗೆ. ಲಗ್ನದಲ್ಲಿ ಸೂರ್ಯ ಇದ್ದಾರೆ, ನೆಕ್ಸ್ಟ್ ಗುರು, ಗುರು ಗ್ರಹರು ಇದ್ದಾರೆ. ನೆಕ್ಸ್ಟ್ ಇಲ್ಲಿ ಶುಕ್ರ ಎಲ್ಲಿ ಹೋಗಿದೆ ಗೊತ್ತಾ? ಹನ್ನೆರಡನೇ ಮನೆ ಹೋಗಿದೆ ಶುಕ್ರ. ಇಲ್ಲಿ ನೀವು ಅರ್ಥ ಮಾಡ್ಕೋಬೇಕು, ಜನ್ಮ ಜಾತಕದಲ್ಲಿ ಶುಕ್ರ ಉಚ್ಚ, ಬಟ್ ನವಾಂಶದಲ್ಲಿ ಶುಕ್ರ ಯಾವ ರಿಸಲ್ಟ್ ಕೊಡ್ತಿದ್ದಾರೆ? Twelfth house. Twelfth house Shukra ಗುಡ್ಡು ಯಾವ ವಿಚಾರಕ್ಕೆ? ಬರೀ ಎಕ್ಸ್ಪೆನ್ಸಸ್ಗೆ, ಇನ್ಕಮ್ಗಲ್ಲ, ಲಕ್ಸುರಿಗೆ. ನೆಕ್ಸ್ಟ್ ಅಗೈನ್ ಇಲ್ಲಿ ಶನಿ ಗ್ರಹರಿದ್ದಾರೆ, ಕೇತು ಗ್ರಹರು, ಅದಾದ ನಂತರ ಚಂದ್ರ. ನವಾಂಶ ನೋಡ್ದೆ ಸಾಲವಳಿ ನೋಡಿ ಮದ್ವೆ ಮಾಡ್ಕೋತಾ ಇದ್ರೆ ನಿಮ್ಮ ಕರ್ಮ. ಅದು ಯಂಗ್ಸ್ಟರ್ಸೇ, ತರ್ಟಿ ಟು ತರ್ಟಿ ಫೈವ್ ಈ ಏಜ್ ಅಲ್ಲಿ ಇರೋರೇ ಪ್ರಾಬ್ಲಮ್. ಪೇರೆಂಟ್ಸ್ ಮಾತು ಕೇಳಲೇಬೇಕಾಗುತ್ತೆ, ಇಲ್ಲಾಂದ್ರೆ ಅವ್ರು ಒಪ್ಪೋದಿಲ್ಲ. ಸೊ ಅವ್ರ ಮನೆ ಹತ್ರ ಇರೋ ಪುಣ್ಯದ ಪಂಡಿತರು ಅಥವಾ ಯಾರೋ ಪುರೋಹಿತರು ಹೇಳಿದನ್ನೇ ಅವ್ರು ಕೇಳ್ಬೇಕು, ಅವ್ರು ಮಾಡ್ಕೋಬೇಕು. ಅದು ಅವ್ರ ಕರ್ಮ, ನಾವೇನು ಮಾಡ್ಲಿಕ್ಕಾಗಲ್ಲ. ಸೊ ಪೇರೆಂಟ್ಸ್ ಇಂದ ninety percent youngsters especially educated ಅವ್ರಿಗೇನೆ ತೊಂದರೆ ಆಗ್ತಾ ಇದೆ. ಎಸ್ಪೆಷಲಿ ಮದ್ವೆ ಸಾಲವಳಿ ಹೆಸರು ಪ್ರಕಾರ ಹೋಗೋದು, ಆ ಮೂವತ್ತು ಬಂದು ಮದ್ವೆ ಮಾಡಿ, ಆ ಮದ್ವೆ ದಿನಾಂಕ ನೋಡಿದ್ರೆ ದೇವ್ರೇ ನೋಡುತ್ತೆ. ಎಷ್ಟು ಬಡ್ಕೊಂಡ್ರು, ಎಷ್ಟು ಜನ ನ್ಯೂಮರಾಲಜಿಸ್ಟ್ ಬಡ್ಕೊಂಡ್ರು ಬೇಡ ಅನ್ನೋ ಡೇಟಲ್ಲೇ ಮದ್ವೆ ಮಾಡ್ತಾರೆ. End of the day karmic ಅಲ್ವಾ, we can do anything. Fine, ಬನ್ನಿ.
ಲಗ್ನಾಧಿಪತಿ ಸೊ ಷಷ್ಠ ಭಾವದಲ್ಲಿ again dispositor in ninth house. But ಅದೇ ಲಗ್ನಾಧಿಪತಿ ಇಲ್ಲಿ ಎಲ್ಲಿ ಹೋಗಿದ್ದಾರೆ? ಹನ್ನೆರಡನೇ ಮನೆ ಹೋಗಿದ್ದಾರೆ. ಈ ಪರ್ಸನ್ಗೆ ಇನ್ನೂ thirty five age, thirty six running ಆಗ್ತಾ ಇದೆ, ಆಲ್ರೆಡಿ ಹೆಲ್ತ್ ಇಶ್ಯೂಸ್, ಅದ್ರ ಜೊತೆಗೆ ಜಾಬ್ ಪ್ರಾಬ್ಲಮ್, ಇನ್ನ ಮ್ಯಾರೇಜ್ ಡಿವೋರ್ಸ್ಗೆ ಹಾಕಿದ್ದಾರೆ, ಇನ್ನ ಮಗು ಇಲ್ಲ. ಸೊ ಮಗು ವಿಚಾರವಾಗಿ ನೋಡ್ಬೇಕಾಗುತ್ತೆ ನಾವು. ಮೂವತ್ತೈದು ವರ್ಷ ಅಲ್ಲಿ ಓದೋದಾಯ್ತು, ಅಲ್ಲಿ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟೀಸ್ ಆಯ್ತು, ಅದಾದ್ಮೇಲೆ ಜಾಬ್, ಈಗ ಮ್ಯಾರೇಜ್ ವಿಚಾರದಲ್ಲಿ ಡಿಸ್ಟರ್ಬೆನ್ಸ್. ಎಲ್ಲಿದೆ ಹ್ಯಾಪಿನೆಸ್ ಲೈಫಲ್ಲಿ? ನಾನು ತುಂಬಾ ಸರಿ ಹೇಳಿದ್ದೀನಿ, ಯಾರ್ಯಾರಿಗೆ ಚಂದ್ರ ಮಹಾದಶ ನಡೀತಾ ಇದೆ, ರಾಹು ಮಹಾದಶ, ಕೇತು ಮಹಾದಶ, ಶನಿ ಮಹಾದಶ, ಹಾರೋಸ್ಕೋಪ್ನ ನೀವು ಚೆಕ್ ಮಾಡ್ಕೊಂಡು ರೆಮಿಡಿ ಮಾಡ್ಕೋಬೇಕು. The most worst Chandra ಮಹಾದಶ. Only ಎರಡು ವರ್ಷ ಚೆನ್ನಾಗಿರುತ್ತೆ, ರಿಮೈನಿಂಗ್ ಎಲ್ಲ ಪೇಯ್ನ್, ಅದು ಎಕ್ಸ್ಪ್ಲೈನ್ ಮಾಡೋಕ್ಕಾಗದಿರುವ ಪೇಯ್ನ್. ನೆಕ್ಸ್ಟ್ ಶುಕ್ರ ಮಹಾದಶ, the danger ಮಹಾದಶ. ತುಲಾ ಲಗ್ನಕ್ಕೆ ಶುಕ್ರ ಯೋಗಕಾರಕ ಅಲ್ಲ, ಬಟ್ ಅವ್ನ್ ಲಗ್ನಾಧಿಪತಿ ಕೂಡ, ಅಗೈನ್ ಅಷ್ಟಮಾಧಿಪತಿ ಕೂಡ ಅಲ್ವಾ? ಸೊ ಪ್ರಾಬ್ಲಮ್ ಕಟ್ಟಿಟ್ಟ ಬುತ್ತಿ. ಇಪ್ಪತ್ತು ವರ್ಷದಲ್ಲಿ ಹತ್ತು ವರ್ಷ ರುಬ್ತಾನೆ, ಹತ್ತು ವರ್ಷ ಕೊಡ್ತಾನೆ. ಅದ್ರಲ್ಲೂ ಯಾವ ಭುಕ್ತಿ ಅಂತ ನಿಮ್ಗೆ ದಶಾಂಶದಲ್ಲಿ ಅಥವಾ ನವಾಂಶದಲ್ಲಿ ಶುಕ್ರ ಹೇಗಿದೆ ನೋಡ್ಬೇಕು. ಈ ಚಾರ್ಟಲ್ಲಿ ನೋಡಿ, ಲಗ್ನದಿಂದ ಏಳನೇ ಮನೆ ಅಧಿಪತಿ ಯಾರು? ಕುಜ. ಎಲ್ಲಿ ಕೂತಿದ್ದಾರೆ? ಫಿಫ್ತ್ ಹೌಸ್ ಅಲ್ಲಿ. ಸೊ ಹಾಗಾಗಿ ಇಲ್ಲಿ ನವಾಂಶಕ್ ಬನ್ನಿ, ರಿಸಲ್ಟ್ ಏನ್ ಕೊಡ್ತಿದ್ದಾನೆ, ಯಾಕೆ ಮದ್ವೆ ಬ್ರೇಕ್ ಆಯ್ತು? ನವಾಂಶಕ್ ಬನ್ನಿ. ನವಾಂಶದಲ್ಲಿ ನೋಡಿ ಎಲ್ಲಿ ಕೂತಿದ್ದಾರೆ ಕುಜ? ಫೋರ್ತ್ ಹೌಸ್ ಅಲ್ಲಿ. ಫೋರ್ತ್ ಹೌಸ್ ಕುಜ ನೀಚ, ಮತ್ತೆ ಯಾರ ಜೊತೆ ಕೂತಿದ್ದಾರೆ? ಸೊ ಅಗೈನ್ ಚಂದ್ರನ ಜೊತೆ, ಮತ್ತೆ ರಾಹು. ಸೊ ಮ್ಯಾರೇಜ್ ಅಲ್ಲೇ ಡಿಸಿಷನ್ ಮೇಕಿಂಗೇ ತೊಂದ್ರೆ. ಮತ್ತೆ ಶುಕ್ರ ಎಲ್ಲಿ? ಹನ್ನೆರಡನೇ ಮನೆಯಲ್ಲಿ. ಸೊ ಶುಕ್ರನಿಂದ ಲಾಭ ಎಲ್ಲಿ ಸಿಗ್ತಾ ಇದೆ ಅವ್ರಿಗೆ? ಸೆಕೆಂಡ್ ಮ್ಯಾರೇಜ್ ಸೆಕೆಂಡ್ ವಿಚಾರ. ಈಗ ಫಸ್ಟ್ ಮ್ಯಾರೇಜ್ ಡಿವೋರ್ಸ್ಗೆ ಹೋಗಿದೆ, ಅದರಿಂದ ಲೈಕ್ ಆಚೆ ಬರಬೇಕು, ಅದರಿಂದ ಒಂದಷ್ಟು period. Thirty six age already, ಇನ್ನ ಇದೊಂದು ಎರಡು ವರ್ಷ ತರ್ಟಿ ಏಯ್ಟ್ ಆಗೋಯ್ತು, ಮತ್ತೆ ಹೆಣ್ ಸಿಗಲ್ಲ ಅಥವಾ ಗಂಡ್ ಸಿಗಲ್ಲ, ಈ ತರ ಪ್ರಾಬ್ಲಮ್ಯಾಟಿಕ್ ಆಗಿರುತ್ತೆ. ಇಂತಹ ಟೈಮಲ್ಲೇ ಈ Stones ಎಕ್ಸ್ಟ್ರಾ ಫಿಟ್ಟಿಂಗ್ ಅಂತ ಹೇಳಿ ಪಾಪ ಅವ್ರಿಗೆ ಗೊತ್ತಿರೋದಿಲ್ಲ. ಹಾಗಾಗಿ ಸಿ ದಶಕ್ಕೆ ಫಸ್ಟು ಚಾರ್ಟ್ಗೆ ಬೇಸಿಕ್ ರೆಮಿಡೀಸ್ ಏನ್ ಬೇಕೋ ಮಾಡ್ಕೊಳ್ಳಿ. ಎರಡನೇದು ದಶ, ದಶಕ್ಕೆ ಏನ್ ಬೇಕು ನಿಮ್ಗೆ, ಈ ದಶದಲ್ಲಿ ಯಾವ್ಯಾವ ಭುಕ್ತಿಗಳು ಪ್ರಾಬ್ಲಮ್ ಇದೆ ಅದಕ್ಕೆ ಮೇನ್ ರೆಮಿಡೀಸ್ ಮಾಡ್ಕೊಳ್ಳಿ. ಇಪ್ಪತ್ನಾಲ್ಕು ಗಂಟೆನೂ ಜ್ಯೋತಿಷ್ಯ ನೋಡ್ಕೊಂಡು ಕೂತ್ಕೋಬೇಡಿ, ಕ್ಲಿಯರಾ? ಓಕೆ, ನೆಕ್ಸ್ಟ್ ಅದಾದ ನಂತರ ಈ ತರ Stones ಹಾಕಿದಾಗ ಒಂದು ಪೀರಿಯಡ್ ಅಲ್ಲಿ ಮಾತ್ರ ಹಾಕೋಬೇಕು. ಸೊ ನೀವು ಯಾವ್ದೇ Stones ಹಾಕೊಳ್ಳಿ, ಒಂದು ಪೀರಿಯಡ್ ಇರುತ್ತೆ, ಆ ಭುಕ್ತಿ ಇರುತ್ತೆ. ಹಣಕ್ಕೆ ಹಾಕಿದಿರಾ, ಮದ್ವೆಗೆ ಹಾಕಿದಿರಾ, ಪ್ರಾಪರ್ಟಿಗೆ ಹಾಕಿದಿರಾ, ಅಥವಾ ಕೇಸ್ ವಿನ್ ಆಗಕ್ಕೆ ಕೊಟ್ಟಿರ್ತೀವಿ. ಸೊ ಅದಾದ್ಮೇಲೆ ರಿಮೂವ್ ಮಾಡ್ಬೇಕು, ಓಕೆನಾ? Stones ನ ಲಾಸ್ಟ್ ಆಪ್ಷನ್ ಇಟ್ಕೊಳ್ಳಿ, ಹೋಗಿದ ತಕ್ಷಣ Stones ಹೋಗ್ಬೇಡಿ. ಅಂಡ್ ಈ ಜುವೆಲರಿ ಶಾಪ್ ಅಲ್ಲಿ ತಗೊಂಡ್ರೆ ನಿಮ್ಮಂತಹ ಒಂದು ಆ ಮೂರ್ಖತನರು ಯಾರು ಇರೋದಿಲ್ಲ. ಅವ್ರಿಗೇನ್ ಗೊತ್ತು, ಬೇಸಿಕ್ ಚಾರ್ಟ್ ಇರುತ್ತೆ, ಈ ರಾಶಿಗೆ ಇದು ಅಂತ ಹೇಳಿ. ಇವ್ರಿಗೆ ಇದೆಲ್ಲ ಗೊತ್ತಾಗುತ್ತಾ? ಓ ಶುಕ್ರ ಉಚ್ಚ, ಎಕ್ಸಲೆಂಟ್, ಮದ್ವೆ ಜೀವನ ಇಲ್ಲ, ಲಕ್ಸುರಿ ಲೈಫ್ ಇಲ್ಲ, ಇರೋ ಬರೋದೆಲ್ಲ ದುಡ್ದಿದೆಲ್ಲ ಖರ್ಚಿಗೆನೆ. ಅಂಡ್ ಈ ಚಾರ್ಟ್ ಗಮನಿಸಿ, ಹೈಯೆಸ್ಟ್ ಹೆಲ್ತ್ ಇಶ್ಯೂಸ್ ಇದೆ ಇದಕ್ಕೆ, ಈ ಚಾರ್ಟ್ಗೆ. ಪ್ರತಿಯೊಂದು ನೀವು ಗಮನಿಸ್ಬೇಕಾಗುತ್ತೆ. ನವಾಂಶ ನೋಡದೆ ನೀವು ಯಾವುದೇ ಸ್ಟೋನ್ನ ಕೊಡಬೇಡಿ.
ಅಥವಾ ಹಾಕ್ಕೋಬೇಡಿ. So be careful. ಈ ವ್ಯಕ್ತಿಗೆ ಈಗ ಈ ಪೀರಿಯಡ್ ಅಲ್ಲಿ ಸಿಕ್ಕಿದೆ ಏನು ರೆಮಿಡಿ, ಬಟ್ ಮಾಡ್ಕೊಳ್ಳೋಕೆ ನೋಡಿ ಯಾಕೆ ರೆಮಿಡಿ ಸಿಕ್ಕಿದೆ, ಗುರು ಅವ್ರಿಗೆ ಸಪೋರ್ಟ್ ಸಿಕ್ಕಿದ್ದಾರೆ. ಬಟ್ ಅಗೈನ್ ಗುರು ಕೂತಿರೋ ಮನೆ ಗುರುಗೆ ಆಪೋಸಿಟ್ ಮನೆ ಅಥವಾ ಗುರುಗೆ ಅನ್ಕಂಫರ್ಟಬಲ್ ಮನೆ ಅಲ್ವಾ, ನೋಡ್ತಿದ್ದೀರಲ್ವಾ? ಹಾಗಾಗಿ ಸೊ ದಯವಿಟ್ಟು ಯಾರ್ಯಾರು ಈ ಚಾನೆಲ್ನ ನೋಡ್ತೀರಾ, ಇಲ್ಲಿ ನಾನು ಬರೀ ನಿಮ್ಗೆ Stones ಬಗ್ಗೆ ಎಕ್ಸ್ಪ್ಲೈನ್ ಮಾಡಕ್ಕೆ, ಶುಕ್ರ ಉಚ್ಚ ಅಂತ ಹೇಳಿ ಸೊ ಈ ತರ ಎಲ್ಲ ಮಾಡೋದು ತಪ್ಪು. ಮತ್ತೆ ಶುಕ್ರ ಉಚ್ಚ ಇದ್ದಾನೆ ಅಂತ ಹೇಳಿ ಸಲೂನ್ ಓಪನ್ ಮಾಡಕ್ ಹೇಳೋದು, ಬಾರ್ ಅಂಡ್ ರೆಸ್ಟೋರೆಂಟ್ ಓಪನ್ ಮಾಡಕ್ ಹೇಳೋದು, ದಯವಿಟ್ಟು ದಶ ನೋಡಿ ಕೊಡಿ. ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡ್ತೀರಾ, ಅವ್ರ ಪೇರೆಂಟ್ಸ್ ಅಥವಾ ನಿಮ್ ಪೇರೆಂಟ್ಸ್ ಎಲ್ಲ ಲೋನ್ ಮಾಡಿರ್ತೀರಾ, ರಿಸ್ಕ್ ತಗೊಂತೀರಾ. ಅಂಡ್ ಎಸ್ಪೆಷಲಿ ಈ G S T especially vehicles ಮೇಲೆ ಕಡಿಮೆ ಆದಾಗ ತುಂಬಾ ಜನ ವೆಹಿಕಲ್ ಪರ್ಚೇಸ್ ಮಾಡಿದೀರಾ, ವೆರಿ ಗುಡ್. ಬಟ್ ನಂಬರ್ಸ್ ಎಷ್ಟು ಪ್ರಾಬ್ಲಮ್ ಆಗುತ್ತೆ ನಿಮ್ಗೆ ಗೊತ್ತಾಗ್ತಾ ಇಲ್ಲ. ಸೊ ಹಾಗಾಗಿ ಬಿ ಕೇರ್ಫುಲ್. ಅಕ್ಟೋಬರ್ ಇಪ್ಪತ್ತೇಳನೇ ತಾರೀಕು ಆದ್ಮೇಲೆ ಹೈಯೆಸ್ಟ್ ಆಕ್ಸಿಡೆಂಟ್ಸ್ ಕಾಂಬಿನೇಷನ್ ಗೋಚಾರದಲ್ಲಿ ಇರೋದ್ರಿಂದ ತುಂಬಾನೇ ಕೇರ್ಫುಲ್ ಆಗಿರಿ. ನಿಮ್ ನಿಮ್ಮ ವೆಹಿಕಲ್ ನಂಬರ್ನ ಚೆಕ್ ಮಾಡ್ಕೊಳ್ಳಿ. ಲಾಸ್ಟ್ ಫೋರ್ ಡಿಜಿಟ್ ಚೆಕ್ ಮಾಡಬೇಡಿ, ನಾನು ಅದೇ ಹೇಳ್ತಾ ಇದ್ದೀನಿ, ಲಾಸ್ಟ್ ಫೋರ್ ಡಿಜಿಟ್ ಚೆಕ್ ಮಾಡಬೇಡಿ ದಯವಿಟ್ಟು. ಕೆ ಎ ಜೀರೋ ತ್ರೀ ಅದೇನು ಫುಲ್ ಬರುತ್ತೋ ಅದು ಫುಲ್ ಚೆಕ್ ಮಾಡಿ, ಕ್ಲಿಯರಾ? ಅಂಡ್ Stones ಹಾಕೋವಾಗ ಬಿ ಕೇರ್ಫುಲ್. Stones ಯಾವ ಪರ್ಪಸ್ಗೆ ನಿಮಗೆ ಕೊಡ್ತಿದೀವಿ ಅಂತ ನಿಮ್ಗೆ ಯಾರು ಕೊಡ್ತಾರೋ ಅವರು ಇನ್ಫಾರ್ಮ್ ಮಾಡಬೇಕು ನಿಮ್ಗೆ. ಎರಡನೇದು, ಯಾವ ಮುಹೂರ್ತದಲ್ಲಿ ಫಸ್ಟ್ ಟೈಮ್ ಹಾಕೊಳ್ಳೋವಾಗ ಹಾಕೋಬೇಕು ಅಂತ ಹೇಳಿ. ರುದ್ರಾಕ್ಷಿ ಆದ್ರೂ ಸರಿ, Stones ಆದ್ರೂ ಸರಿ, ಬಾಡಿ ಮೇಲೆ ಇಟ್ಕೊಂಡು ಮಲ್ಗೋ ಹಾಗಿಲ್ಲ. Night before going bed please remove the stones and rudrakshi, ಕ್ಲಿಯರಾ? ನೀವು ಕಂಟಿನ್ಯೂ ಮಾಡ್ಬೇಕಾಗಿದ್ರೆ ಅದು ನಿಮ್ಗೆ ಗೈಡ್ ಮಾಡಿರ್ತಾರೆ, ಯಾರು ನಿಮ್ಗೆ ಕರೆಕ್ಟಾಗಿ ಗೈಡೆನ್ಸ್ ಕೊಟ್ಟಿರ್ತಾರೆ ಅಸ್ಟ್ರಾಲಜರ್ಸ್ ಅವರು. ನೆಕ್ಸ್ಟ್ ಎರಡನೇ ವಿಚಾರ, ಅದನ್ನ ಕ್ಲೆನ್ಸ್ ಮಾಡ್ಕೋತಾನೆ ಇರ್ಬೇಕು. ಇದನ್ನ ಹೇಗ್ ಮಾಡೋದು ಅಂತ ಹೇಳಿ ನಂದು ಹಳೆ ಚಾನಲ್ ಇದೆ ಅಲ್ವಾ, ಎ ಆರ್ ಆರ್ ಅಸ್ಟ್ರಾಲಜಿ, ಅದ್ರಲ್ಲಿ ಸೊ Stones ನ ಹೇಗೆ ಎನರ್ಜಿ ಮಾಡ್ಕೋಬೇಕು ಅಂತ ಹೇಳಿ ಒಂದು ಒನ್ ಅವರ್ ವಿಡಿಯೋ ಇದೆ, ಹೋಗಿ ನೋಡಿ, ಚೆಕ್ ಮಾಡ್ಕೊಂಡು ನೋಡಿ. ನಿಮ್ ನೀವ್ ಯಾವ ಸ್ಟೋನ್ ಹಾಕಿದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ರೆಮಿಡಿ ಮಾಡ್ಕೊಳ್ಳಿ. ದಯವಿಟ್ಟು ಈ ಗೋಲ್ಡ್ ರೇಟ್ಗೆ ನೀವು ಗೋಲ್ಡ್ ಅಲ್ಲಿ ಹಾಕೊಂಡಿರ್ತೀರ, ಮತ್ತೆ ಸ್ಟೋನ್ ರಿಮೂವ್ ಮಾಡಿ ಅದೊಂದು ದೊಡ್ಡ ಪಜೀತಿ, ಅದೆಲ್ಲ ಮಾಡ್ಕೊಳಕ್ ಹೋಗ್ಬೇಡಿ. ಬೆಸ್ಟ್ ದಶಕ್ಕೆ ಏನ್ ಬೇಕು ರೆಮಿಡಿ ಮಾಡ್ಕೊಳ್ಳಿ. ಸೊ ಆಗುತ್ತಾ ಆಗಲ್ವಾ? ಆಗುತ್ತಂದ್ರೆ ಹ್ಯಾಪಿ, ಆಗಲ್ಲ ಅಂದ್ರೆ ಏನ್ ಮಾಡ್ಬೇಕು, ವೆಯ್ಟ್ ಮಾಡ್ಬೇಕು. ಪೇಷನ್ಸ್ ಇಲ್ಲ ಲಾಸ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ಐದನೇ ಮನೆ ಹಿಟ್ಟು ಆಗಿದೆ, ಐದನೇ ಮನೆ ಚಪಾತಿ ಆಗಿದೆ, ಈ ತರ ಕೆಲವೊಂದು ಅಸ್ಟ್ರಾಲಜರ್ಸ್ ನಿಮ್ಗೆ ಗೈಡ್ ಮಾಡಿರ್ತಾರೆ. Be careful. ಆ ತರ ಎಲ್ಲ ಡಿಸಿಷನ್ ತಗೊಂಡು ಶೇರ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಿ ಲಕ್ಷಾಂತರ ರೂಪಾಯಿ ಕಳ್ಕೊಬೇಡಿ. Okay, clear? ದಶಾ ಸಪೋರ್ಟ್ ಮಾಡ್ಲಿಲ್ಲ ಅಂದ್ರೆ ನಮ್ಗೆ ಎಷ್ಟೇ ಟ್ಯಾಲೆಂಟ್ ಇದ್ರು no use. Clear? Yes. Next, ಈ ಜಾತಕನಿಗೆ ರಾಹು ಎಲ್ಲಿದೆ ನೋಡಿ, ಫೋರ್ತ್ ಹೌಸ್ ರಾಹು. ಅದು ಯಾರ ಜೊತೆ ಇದೆ? ಶನಿ ಜೊತೆ, ವಕ್ರ ಶನಿ ಜೊತೆ ಫೋರ್ತ್ ಹೌಸ್ ರಾಹು. ಸೊ ನವಾಂಶದಲ್ಲಿ ಎಲ್ಲಿದೆ ರಾಹು? ಅಗೇನ್ ನವಾಂಶದಲ್ಲಿ ಮಕರದಿಂದ ಮಿಥುನಕ್ಕೆ ಹೋಗಿದೆ. ಸೊ ಹಾಗಾಗಿ ಇನ್ನ ಡಿ ಸಿಕ್ಸ್ಟೀನ್ ಅಲ್ಲಿ ಅವ್ರಿಗೆ ಎಲ್ಲಿದೆ ರಾಹು ಅಂತ ಹೇಳಿದ್ರೆ, ಸೊ ಅವ್ರಿಗೆ ಡಿ ಸಿಕ್ಸ್ಟೀನ್ ಅಲ್ಲಿ ಅಗೈನ್ ಸಿಂಹದಲ್ಲಿ ಇದೆ. ರಾಹು ರೆಮಿಡಿ ಕ್ಲಾಸ್ ಯಾರ್ಯಾರು ಅಟೆಂಡ್ ಮಾಡಿದ್ರೆ ದಯವಿಟ್ಟು ನೀವು ಮಾಡ್ಕೊಳ್ಳಿ. ಡಿ ಒನ್ ಮತ್ತೆ ಡಿ ಸಿಕ್ಸ್ಟಿಗೆ ಮೇಯ್ನ್ ಇರೋದ್ರಿಂದ ನಿಮ್ಮ ಪಿತೃಸ್ಗೆ ಕರ್ಮಸ್ ಕ್ಲಿಯರ್ ಆಗೋದ್ರಿಂದ. ಎನಿವೆ ಅಕ್ಟೋಬರ್ ಸೆವೆಂಟೀನ್ತ್ ನಿಮ್ಗೆ ಮುಹೂರ್ತ ಬೇರೆ ಬರ್ತಾ ಇದೆ, ದಯವಿಟ್ಟು ಮಾಡ್ಕೊಳ್ಳಿ. ಹಾಗೆ October fifteenth so last class ಇದೆ.
Rahu remedy, Rahu planet remedy classes two hours class ಇರುತ್ತೆ. ಯಾರಾದರೂ ಲಾಸ್ಟ್ ಆಗಿ ವಿಡಿಯೋ ನೋಡ್ತಾ ಇದ್ರೆ ಅಕ್ಟೋಬರ್ ಫಿಫ್ಟೀನ್ತ್ ಲಾಸ್ಟ್, ಅದಾದ್ಮೇಲೆ ಆ ಕ್ಲಾಸ್ ನಿಮಗೆ ಮತ್ತೆ ಸಿಗೋದಿಲ್ಲ. ಸೊ ಆ ರೆಮಿಡೀಸ್ನ ನಿಮಗೆ, ನಿಮ್ಮ ಮಕ್ಕಳಿಗೆ, ನಿಮ್ಮ ಫ್ಯಾಮಿಲಿನಲ್ಲಿ ಯಾರು ಇರ್ತಾರೆ, ಯಾವ ಡೇ ಬಂದಿರುತ್ತೆ ಆ ಡೇ ನೀವು ಮುಹೂರ್ತದ ಪ್ರಕಾರ ಮಾಡ್ಕೊಳ್ಳಿ. ಸೊ ಫಿಫ್ಟೀನ್ತ್ ಸೊ ಕ್ಲಾಸ್ ಇರುತ್ತೆ. ಡೆಫಿನೆಟ್ಲಿ ಯಾರಾದರೂ ಇಂಟ್ರೆಸ್ಟ್ ಇದ್ರೆ ಖಂಡಿತ ಜಾಯಿನ್ ಆಗಬಹುದು, ಒತ್ತಾಯ ಇಲ್ಲ. ಸೊ ರೆಮಿಡಿ ಮಾಡೋಕ್ಕಾಗುತ್ತಾ ಅನ್ನೋ ಕಾನ್ಫಿಡೆಂಟ್ ಇದ್ರೆ ಮಾತ್ರ ಜಾಯಿನ್ ಆಗಿ. ಎಲ್ಲ ಕಡೆ ಜಾತಕ ತೋರಿಸಿ ಟಯರ್ಡ್ ಆಗ್ಬಿಟ್ಟಿದ್ದೀನಿ ಮೇಡಮ್ ಅಂದ್ರೆ ಜಾತಕನೂ ತೋರಿಸ್ಬೇಡಿ, ರೆಮಿಡಿನೂ ಮಾಡಬೇಡಿ. ಹಾಗೆ ಇರಿ, ನೀವು ಹಾಗೆ ಇರಿ, ಹ್ಯಾಪಿಯಾಗಿರಿ, ತಲೆ ಕೆಡಿಸ್ಕೊಬೇಡಿ. ಸೊ ಇಲ್ಲ ನನಗೂ ಒಂದು ಟರ್ನಿಂಗ್ ಬೇಕು, ನನ್ನ ಮಿಸ್ಟೇಕ್ಸ್ ಏನಿದೆ ಚಾರ್ಟಲ್ಲಿ, ಡಿ ಒನ್ ಅಲ್ಲಿ ಪ್ರಾಬ್ಲಮ್ ಏನು, ಡಿ ನೈನ್ ಅಲ್ಲಿ ಯಾಕೆ ಇಷ್ಟೊಂದು ಸಫರಿಂಗ್ ಯಾಕೆ ಲೈಫ್ ನಾನು ತಿಳ್ಕೊಬೇಕು ಅಂದ್ರೆ, ಸೊ ನಿಮ್ಮ ವೈಯಕ್ತಿಕ ಜಾತಕ ಅನಾಲಿಸಿಸ್ ಬೇಕು ಅಂದ್ರೆ ಪರ್ಸನಲ್ ಕನ್ಸಲ್ಟೆನ್ಸಿ ಕೂಡ ತಗೋಬಹುದು. ಫಾರ್ಟಿ ಮಿನಿಟ್ಸ್ ಝೂಮ್ ಕಾಲ್ ಅಥವಾ ನಾರ್ಮಲ್ ಕಾಲ್ ಇರುತ್ತೆ. ಸೊ ಅದಕ್ಕೊಂದು ಪುಟ್ಟ ಫೀಸ್ ಇರುತ್ತೆ. ಡೆಫಿನೆಟ್ಲಿ ನಿಮ್ಮ ಪರ್ಸನಲ್ ಚಾರ್ಟ್ ನೀವು ಅನಾಲಿಸಿಸ್ ಮಾಡ್ಕೋಬಹುದು. ಈ ತರ ಯಾರಾದ್ರೂ ಶುಕ್ರ ಉಚ್ಚ, ಗುರು ಉಚ್ಚ, ಸೊ ಈ ತರ ಹೇಳಿ ನಿಮಗೆ ಏನಾದ್ರೂ Stones ಹಾಕಿದ್ರೆ ರಿಮೂವ್ ಮಾಡಿ, ಕ್ಲಿಯರಾ? ಇನ್ನೊಂದಷ್ಟು ಜನ ಎಲ್ಲ ಸಫೇರ್ ನೈಂಟಿ ಪರ್ಸೆಂಟ್ ಬ್ಯಾಂಕಲ್ಲಿ ವರ್ಕ್ ಮಾಡೋರ್ನ ನೋಡಿದೀನಿ. ಸೊ ಎಲ್ಲ ಸಫೇರ್ ಪ್ರತಿ ಒಬ್ರು ಹಾಕಿದ್ದೀರಾ. ಆ ಗುರು ಎಲ್ಲಿದ್ದಾರೆ ಗೊತ್ತಿಲ್ಲ, ಯಾವ ನಕ್ಷತ್ರದಲ್ಲಿ ಇದ್ದಾರೆ ಗೊತ್ತಿಲ್ಲ, ಗುರು ದಶ ನಡೀತಾ ಇದೆಯೋ ಇಲ್ಲೋ ಗೊತ್ತಿಲ್ಲ, ಅದ್ ನವಾಂಶದಲ್ಲಿ ಎಲ್ಲಿದೆಯೋ ಗೊತ್ತಿಲ್ಲ. ಸೊ ಇದೆಲ್ಲವೂ ನೋಡ್ಕೋಬೇಕಾಗುತ್ತೆ. ಬಿಸ್ನೆಸ್ಗೆ ಪಚ್ಚೆ ಹಾಕ್ಬಿಡಿ, ಆ ಶೇರ್ಸ್ ಅಲ್ಲಿ ಇದ್ದೀರಾ ಪಚ್ಚೆ ಹಾಕ್ಬಿಡಿ, ಮರ್ಕ್ಯುರಿ ಯಾವ ಪೊಸಿಷನ್ ಅಲ್ಲಿ ಇದೆ, ಸೊ ಪ್ರತಿಯೊಂದು ನೋಡ್ಬೇಕಲ್ವಾ. ಯಾರ ಜೊತೆ ಇಲ್ಲಿ ನೋಡಿ, ಬುಧನ್ ಜೊತೆ ಇದೆ, ಚಂದ್ರನ ಜೊತೆ ಇದೆ ಬುಧ, ಡೆಟ್ ಆಪೋಸಿಟ್. ಚಂದ್ರ ಆಪೋಸಿಟ್ ಮಾಡೋದಿಲ್ಲ, ಬುಧನ್ಗೆ ಆಪೋಸಿಟ್. ಯಾವ ಏಜ್ ಅಲ್ಲಿ ಆಗ್ತಾ ಇದ್ದೀರಾ, ಅದು ಮದ್ವೆ ಏಜಾ, ಏಜ್ ಆಗೋಗಿದೆಯಾ, ದಶಕ್ ಸಪೋರ್ಟ್ ಇದೆಯಾ, ಪ್ರತಿಯೊಂದು ನೋಡ್ಕೋಬೇಕಲ್ವಾ. ಗುರು ದಶ ನಡೀತಾ ಇರುತ್ತೆ, ಪಚ್ಚೆ ಹಾಕ್ಸಿರ್ತಾರೆ ಬಿಸ್ನೆಸ್ಗೆ, ಶೇರ್ಸ್ಗೆ, ಅಲ್ಲೆಲ್ಲ ಒಡ್ಸ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಅಂದ್ರೆ ಚೇಂಜ್ ಆಗಲ್ವಾ, ಜನಕ್ಕೆ ಅರ್ಥ ಆಗ್ತಾ ಇಲ್ವಾ ಅಂತ ಪ್ರಶ್ನೆ ಬಂದ್ಬಿಡುತ್ತೆ ಒಂದೊಂದ್ಸಾರಿ. ಸೊ ಹಾಗಾಗಿ ಅಂಡ್ ಬಿ ಕೇರ್ಫುಲ್. ದೊಡ್ಡ ದೊಡ್ಡ ಟಿವಿ ಚಾನಲ್ ಅಲ್ಲಿ ಬರ್ತಾ ಇದೀವಿ ಅಂದ ಮಾತ್ರಕ್ಕೆ ಎಲ್ಲಾ ನಾಲೆಡ್ಜ್ ಇದೆ ಅಂತ ತಿಳ್ಕೊಬೇಡಿ. ಪುಟ್ಟ ಪುಟ್ಟದಾಗಿ ಇರೋರ್ಗೆ ನಾಲೆಡ್ಜ್ ಇಲ್ಲ ಅಂತಾನೂ ತಿಳ್ಕೊಬೇಡಿ. ಹಾಗೆ ಹೋಮ ಹವನಗಳಿಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ನೀವು ಫೈನಾನ್ಷಿಯಲಿ ಫಿಟ್ ಆಗಿದ್ದೀರಾ, ಬ್ಯಾಕ್ ಗ್ರೌಂಡ್ ಇದ್ದೀರಾ ಅಂದ್ರೆ ಖಂಡಿತ ನೀವುಗಳು ಮಾಡಬಹುದು. ಸೊ ಬೇಸಿಕ್ ಸ್ಯಾಲ್ರಿ ಬರ್ತಾ ಇರತ್ತೆ, ಏನೋ ಮಕ್ಕಳಿಗೋಸ್ಕರನೋ ಸೊ ಕುಟುಂಬಕ್ಕೋಸ್ಕರನೋ ಕೆಲವರು ರಿಸ್ಕ್ ತಗೊಂಡು ಸಾಲ ಮಾಡಿ ಹೋಮ ಹವನ ಮಾಡಿಸ್ತೀರಾ, ಜುವೆಲರಿ ಅಡ ಇಟ್ಟು ಹೋಮ ಹವನ ಮಾಡಿಸೋದು, ಇದು ಎಷ್ಟರ ಮಟ್ಟಿಗೆ ಕರ್ಮ ಆಗುತ್ತೆ ಅಂತ ಹೇಳಿ ನೀವು ಅರ್ಥ ಮಾಡ್ಕೊಳ್ಳಿ. ಸೊ ಈ ತರ ನೀವ್ ಯಾರಾದ್ರೂ Stones ಹಾಕಿದ್ರೆ ಬಿ ಕೇರ್ಫುಲ್. Stones ಅವಶ್ಯಕತೆ ಇದ್ದಾಗ ಮಾತ್ರ ರೆಕಮೆಂಡ್ ಮಾಡ್ತೀವಿ, ಇಲ್ಲ ಅಂದ್ರೆ ಬಂದವ್ರಿಗೆಲ್ಲ Stones ಹೇಳೋದು ಅದು ಯಾವ ಚಾರ್ಟಲ್ಲೂ ಇಲ್ಲ. ಅದಾದ ನಂತರ ಸ್ಟೋನ್ ಎನರ್ಜಿ ಹೇಗ್ ಮಾಡ್ಕೋಬೇಕು, ಯಾವ ಮುಹೂರ್ತದಲ್ಲಿ, ಸೊ ಇದೆಲ್ಲವೂ ನೀವು ತಿಳ್ಕೊಬೇಕು. ನಿಮ್ಗೆ ಯಾರು ಗೈಡ್ ಮಾಡ್ತಾರಲ್ಲ ಅವರು ಹೇಳ್ಬೇಕು. Okay, clear. So ಈ ವ್ಯಕ್ತಿ ಅಂತೂ ತುಂಬಾ ಸಫರ್ ಪಡ್ತಾ ಇದ್ದಾರೆ, ಈಗ ರಿಮೂವ್ ಆಗಿದೆ ಅವ್ರಿಗೆ ಕೇತು ಮತ್ತೆ ಅಂದ್ರೆ ಕ್ಯಾಟ್ಸೈ ಮತ್ತೆ ಸೊ ಜಿರ್ಕಾನ್ ರಿಮೂವ್ ಮಾಡಿಸಿದೀನಿ. ಸೊ ಹಾಗಾಗಿ ಅವ್ರಿಗೆ ನೆಕ್ಸ್ಟ್ ಹೋಗುತ್ತೆ. ಟೈಮ್ ಬ್ಯಾಡ್ ಇರೋವಾಗ ತರ್ಟಿ ಪರ್ಸೆಂಟ್ ಆದ್ರೂ ಪ್ರಾಬ್ಲಮ್ಯಾಟಿಕ್ ಅಲ್ವಾ. ಸೊ ಹಾಗಾಗಿ ಸೊ ದಯವಿಟ್ಟು Stones ಹಾಕೋ ಮುನ್ನ ತುಂಬಾ ಚೀಟಿಂಗ್ ಆಗ್ತಾ ಇದೆ, ಹುಷಾರಾಗಿರಿ. ಅದರಲ್ಲೂ ಜ್ಯುವೆಲರಿ ಶಾಪಲ್ಲಿ ಅಗೇನ್ ಹೇಳ್ತಾ ಇದ್ದೀನಿ, ಅವ್ರು ಕೊಟ್ಟಿದ್ದು ನೀವು ತಗೋಬೇಡಿ ಅಂದ್ ಮತ್ತೆ ರೂಲ್ ಬೇರೆ ಮಾಡಿರ್ತಾರೆ ಅವರು, ಅವ್ರ ಹತ್ರನೇ ಸ್ಟೋನ್ ತಗೋಬೇಕು ಅಂತ ಹೇಳಿ, ಎಲ್ಲ ಬಿಸ್ನೆಸ್ ಅಲ್ವಾ, ಅದಕ್ಕೋಸ್ಕರ ಬಿ ಕೇರ್ಫುಲ್. ಸೊ ಹಾಗಾಗಿ ಇದಿಷ್ಟು ನಾನು ನಿಮಗೆ ಕೊಡಬೇಕಾಗಿರೋ ಮಾಹಿತಿ. Again Rahu class fifteenth last ಆಗ್ತಾ ಇದೆ. ಸೊ ಆ್ಯಕ್ಚುಲಿ ಒಂದೇ ಕ್ಲಾಸ್ ಅಟೆಂಡ್ ಮಾಡಬೇಕಾಗಿತ್ತು, ಟ್ವೆಂಟಿ ಒನ್ ಮೆಂಬರ್ಸ್ ಕಂಪಲ್ಸರಿ ಇದ್ದಿದ್ರಿಂದ ಸೊ ಒಂದು ಸ್ವಲ್ಪ ಜನ ಮಿಸ್ ಆದರು, ಅವತ್ತು ಅಟೆಂಡ್ ಮಾಡ್ಲಿಕ್ಕಾಗಲಿಲ್ಲ, ಅವ್ರಿಗೂ ಸೇರಿ ಈಗ ಫಿಫ್ಟೀನ್ತ್ ಕ್ಲಾಸ್ ಇದೆ, ಲಾಸ್ಟ್ ಕ್ಲಾಸ್. ಬಟ್ ಮುಹೂರ್ತ ಶುರು ಆಗೋದು ಹದಿನೇಳನೇ ತಾರೀಕು, ಅದಕ್ಕೋಸ್ಕರ ಎರಡು ದಿವಸ ಮುಂಚೆ ಇನ್ಫಾರ್ಮ್ ಮಾಡ್ತಾ ಇದ್ದೀನಿ. ಅಗೇನ್ ಹದಿನೆಂಟನೇ ತಾರೀಕು ಗುರು ಬೇರೆ ಟ್ರಾನ್ಸಿಟ್ ಆಗ್ತಾ ಇದ್ದಾರೆ. ಸೊ ಒಳ್ಳೆ ಟೈಮಲ್ಲಿ ಒಳ್ಳೆ ಟೈಮಲ್ಲಿ ಮುಹೂರ್ತ ಸಿಕ್ಕಿದೆ, ಹಾಗಾಗಿ ಮಿಸ್ ಮಾಡ್ಕೋಬೇಡಿ, ಅಟೆಂಡ್ ಮಾಡಿ ನೋಟ್ ಮಾಡಿ ಇಟ್ಕೊಳ್ಳಿ. ನಿಮ್ಗೆ ಈ ವರ್ಷ ಮಾಡೋಕ್ಕಾಗ್ಲಿಲ್ವಾ, ಒಂದು ಟೂ ತ್ರೀ ಮಂತ್ ಮಾಡೋಕ್ಕಾಗ್ತಾ ಇಲ್ಲ ರೆಮಿಡಿ, ನೆಕ್ಸ್ಟ್ ಇಯರ್ ಮಾಡ್ಕೊಳ್ಳಿ. ಸೊ ನಾಲೆಡ್ಜ್ ನಿಮ್ಮ ಹತ್ರ ಇರುತ್ತಲ್ವಾ, ಸೊ ನೀವು ಹಾಕೋದು ಬರೀ ಟೂ ಅವರ್ಸ್ ಎನರ್ಜಿ, ಸೊ ಮತ್ತೆ ನಿಮ್ಮ ಫೀಸ್. ಬಟ್ ನಾಲೆಡ್ಜ್ ಮನೇಲಿ ಐದಾರು ಜನ ಇರ್ತೀರಾ, ಎಲ್ಲರ ಚಾರ್ಟು ಕ್ಲಿಯರ್ ಮಾಡ್ಕೋಬಹುದು. ಸೊ ಇದಕ್ಕೋಸ್ಕರ ಲಕ್ಷಾಂತರ ರೂಪಾಯಿ ಹೋಗಿ ನೀವು ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ಸೊ ಇದಿಷ್ಟು ವಿಚಾರಗಳು ನನ್ನ ಕಡೆಯಿಂದ ನಿಮಗೆ ಸಿಗಬೇಕಾಗಿದೆ ಅಂತ ಮಾಹಿತಿ. ಇಲ್ಲಿ ಮ್ಯಾರೇಜ್ ಡಿಸ್ಟರ್ಬೆನ್ಸ್ ಆಗಕ್ಕೆ ತುಂಬಾ ಕಾರಣ ಇದೆ, ಅದೆಲ್ಲ ಇಲ್ಲಿ ಪರ್ಸನಲ್ ಎಲ್ಲ ಎಕ್ಸ್ಪ್ಲೈನ್ ಮಾಡ್ಲಿಲ್ಲ ನಾನು ನಿಮ್ಗೆ. ಯಾಕೆ ನೀವು ಶುಕ್ರನ ಆಕ್ಟಿವೇಟ್ ಮಾಡ್ಕೋತೀರಾ, ತುಲಾ ಲಗ್ನದವರು ಹುಚ್ಚ ಇದ್ದಾರೆ ಅಂತ ಹೇಳಿ, ಅವನ ಅಷ್ಟಮಾಧಿಪತಿ ಕೂಡ ನೋಡ್ಕೊಂಡು ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಅಷ್ಟಮದಲ್ಲಿ ಕೆಲಸದಲ್ಲಿದ್ದೀರಾ, ಅಷ್ಟಮ ರಿಲೇಟೆಡ್ ವರ್ಕು, ಅವಾಗ ಥಿಂಕ್ ಮಾಡಬೇಕು, ದಶ ಇದೆಯಾ ಥಿಂಕ್ ಮಾಡಬೇಕು. ಡೈರೆಕ್ಟ್ ಆಗಿ ವೀನಸ್ನ ಆಕ್ಟಿವೇಟ್ ಮಾಡ್ಕೋಬೇಡಿ, ಬಿ ಕೇರ್ಫುಲ್. ಅದು ಎಕ್ಸಾಲ್ಟೇಷನ್ ಅಂತ ಹೇಳಿದ್ರೆ sixth house, huge health issues, loss, litigations, problems, so disputes, ಕೈಯಿಂದನೇ ಹೋಗೋದು, ಕರಿ ಕಿರಿಕಿರಿ, ಪೊಲಿಟಿಕಲ್ ಜಾಬ್ ಹತ್ರ ಪೊಲಿಟಿಕಲ್, ಸೊ ಇದೆಲ್ಲವೂ ನಡೆಯುತ್ತೆ. ಅದು ಸಫರ್ ಪಟ್ಟವ್ರಿಗೆ ಅರ್ಥ ಆಗುತ್ತೆ, ಕೇಳಿಸ್ಕೊಂಡವ್ರಿಗೆ ಅರ್ಥ ಆಗೋದಿಲ್ಲ. ಸೊ ಹಾಗಾಗಿ ಫೈನ್, ಇದಿಷ್ಟು ವಿಚಾರಗಳು. So thank you so much ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ. ಅಕ್ಟೋಬರ್ ಫಿಫ್ಟೀನ್ತ್ ಲಾಸ್ಟ್ ಇರುತ್ತೆ ಕ್ಲಾಸ್, ಇಂಟ್ರೆಸ್ಟ್ ಇದ್ರೆ ಮಾತ್ರ ಜಾಯ್ನ್ ಆಗಿ. ಸೊ ಇದಿಷ್ಟು ವಿಚಾರಗಳು. ನೆಕ್ಸ್ಟ್ ಇಯರ್ ಈ ಕ್ಲಾಸ್ ಇನ್ನು ಮುಂದೆ ಕಂಟಿನ್ಯೂ ಆಗೋದಿಲ್ಲ. Thank you, thank you so much ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ. ನಿಮ್ಮ ವೈಯಕ್ತಿಕ ಜಾತಕ D one, D nine, D ten ನಿಮಗೆ ಡೌಟ್ಸ್ ಇದೆ, ಅರ್ಥ ಮಾಡ್ಕೋಬೇಕು, ತಿಳ್ಕೋಬೇಕು ಸೊ ಅಂತ ಹೇಳಿದ್ರೆ ವೈಯಕ್ತಿಕವಾಗಿ ಕನ್ಸಲ್ಟ್ ಮಾಡ್ಬೋದು. ಮೆಸೇಜ್ ಹಾಕಿ, ಫೀಸ್ ಓಕೆ ಆದರೆ ಮಾತ್ರ ನಿಮಗೆ ನೆಕ್ಸ್ಟ್ ಸ್ಟೆಪ್ಗೆ ಹೋಗಿ, ಇಲ್ಲ ಅಂದರೆ ಹೋಗಬೇಡಿ. Thank you, thank you so much.